ಕಾಂಗ್ರೆಸ್ನಲ್ಲಿ ಕೋಟೆನಾಡು Chitradurga ಟಿಕೆಟ್ ಫೈಟ್ ಜೋರಾಗ್ತಾ ಇದೆ. ಸಿಎಂ ಅಂಗಳ ತಲುಪಿದ Chitradurga ಮೀಸಲು ಟಿಕೆಟ್ ಸಮರ. ಕಾಂಗ್ರೆಸ್ನಲ್ಲಿ ಕೋಟೆನಾಡು Chitradurga ದ ಟಿಕೆಟ್ ಫೈಟ್ ಸಿಎಂ ಅಂಗಳ ತಲುಪಿದೆ. bn chandrappa ಹೆಸರೇ ಅಂತಿಮ ಅಂತ ಹೇಳಲಾಗಿತ್ತು. Chitradurga ಮೀಸಲು ಟಿಕೆಟ್ ಸಮರ ಈಗ ಸಿಎಂ ಸಿದ್ದರಾಮಯ್ಯನವರ ಅಂಗಳ ತಲುಪಿದೆ. bn chandrappa ಅವರ ಹೆಸರೇ ಅಂತಿಮ ಅಂತ ಹೇಳಲಾಗಿತ್ತು. ಚಂದ್ರಪ್ಪ ಮಾದಿಗ ಸಮುದಾಯದವರೇ ಅಲ್ಲ ಅಂತ ಈಗ ಆರೋಪಗಳು ಕೇಳಿ ಬರ್ತಾ ಇದೆ. ಇದರ ಬೆನ್ನಲ್ಲೇ ಲೋಕಸಭಾ ಕ್ಷೇತ್ರದ ಟಿಕೆಟ್ ಪಡೆಯಲು ಹಾಲಿ ಸಚಿವನ ಪುತ್ರನ ಕಣ್ಣು. ಕೋಟೆನಾಡಿನ ಮೇಲೆ ಅಬಕಾರಿ ಸಚಿವ RB Timmapur ಪುತ್ರನ ಕಣ್ಣು. RB Timmapur ಪುತ್ರ ವಿನಯ್ ತಿಮ್ಮಾಪುರ Chitradurga ಟಿಕೆಟ್ಗಾಗಿ ಈಗ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಕಳೆದ 2 ತಿಂಗಳಿನಿಂದ ಕ್ಷೇತ್ರದಲ್ಲಿ ಫುಲ್ ರೌಂಡ್ಸ್ ಮಾಡ್ತಾ ಇದ್ದಾರೆ. ಯುವಕರಿಗೆ ಟಿಕೆಟ್ ಕೊಡೋದಾದ್ರೆ ನಾನು ರೆಡಿ ಅಂತ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೀಕ್ಷಕರು ಆಗಮಿಸಿದಾಗ ಶಕ್ತಿ ಪ್ರದರ್ಶನ ಮಾಡಿದ್ದ ವಿನಯ್, ಸಚಿವ ತಿಮ್ಮಾಪುರ ಅವರ ಪುತ್ರ ವಿನಯ್ ತಿಮ್ಮಾಪುರ, ಸಚಿವ ಮಹಾದೇವಪ್ಪ ಮುಂದೆ ವಿನಯ್ ಶಕ್ತಿ ಪ್ರದರ್ಶನ ಮಾಡಿದ್ರು. ಮಾದಿಗ ಸಮುದಾಯಕ್ಕೆ ಸೇರಿರುವ ವಿನಯ್ ತಿಮ್ಮಾಪುರ, ಆದರೆ bn chandrappa ಅವ್ರಿಗೇನೆ ಟಿಕೆಟ್ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಅವರು ಮಾದಿಗ ಸಮುದಾಯದವರೇ ಅಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಇದರ ನಡುವೆ ಸಚಿವ ತಿಮ್ಮಾಪುರ ಅವರ ಪುತ್ರ ವಿನಯ್ ತಿಮ್ಮಾಪುರ ಕೂಡ ಟಿಕೆಟ್ಗಾಗಿ ಲಾಭಿ ಮಾಡ್ತಾ ಇದ್ದಾರೆ. ಟಿಕೆಟ್ ವಿಚಾರದಲ್ಲಿ ಎಲ್ಲ ನಾಯಕರು ಹಾಗೂ ಸಿಎಂ ಭೇಟಿ ಮಾಡಿದ್ದೇನೆ. Chitradurga SC ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಒಂದು ವೇಳೆ ಟಿಕೆಟ್ ಕೊಟ್ರೆ ಹೆಚ್ಚಿನ ಅನುಕೂಲ ಆಗತ್ತೆ, ಪಕ್ಷ ಟಿಕೆಟ್ ನೀಡಿದ್ರೆ ಸ್ಪರ್ಧೆ ಮಾಡೋದಿಕ್ಕೆ ನಾನು ಸಿದ್ಧ ಅಂತ ವಿನಯ್ ತಿಮ್ಮಾಪುರ ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನ Chitradurga ದ ಟಿಕೆಟ್ನ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ.
ನೀವು ಬಂದ್ರೆ ಒಬ್ಬ ಯುವಕರಿಗೊಂದು ಹೊಸ ಫೇಸ್ ಬಂದಂಗೆ ಒಳ್ಳೆ ಅವಕಾಶ ಆಗುತ್ತಂತ ಹೇಳಿದ ತಕ್ಷಣ ನಾನು ಅಲ್ಲಿಂದ ಪ್ರಯತ್ನ ಮಾಡ್ತೇನೆ.
ಅಲ್ಲಿಯ ಸ್ಥಳೀಯರು ಏನಂತ ಅಲ್ಲಿ ಸ್ಥಳೀಯವಾಗಿ ಪೈಪೋಟಿ ಇರ್ತೈತಿ.
ಇಲ್ಲ, ನಾನು ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ಅಲ್ಲಿ ಸ್ಥಳೀಯರಿಗಾದ್ರೂ ಅವಕಾಶ ಕೊಡ್ಲಿ ಅಥವಾ ನನ್ನ ಬಿಟ್ಟು ex-MPಗಳಿದ್ದಾರೆ ಅವ್ರಿಗೆ ಅವಕಾಶ ಕೊಡ್ಲಿ. ಅಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತ ಕೆಲಸ ಕೊನೆಯ ದಿನದವರೆಗೂ ನಾನು ಅಲ್ಲಿ ನಿಂತು ಮಾಡುವಂತ ಕೆಲಸ ಮಾಡ್ತೀನಿ. ಖಂಡಿತವಾಗಿ ತುಂಬಾ ಒಳ್ಳೆಯ ಬೆಂಬಲ ಸಿಗ್ತಾ ಇದೆ. ತುಂಬಾ ಜನ ನಾನು ಹೇಳ್ದಾಗ ಹಿತೈಷಿಗಳಿದ್ದಾರೆ.
ಅದ್ರ ಜೊತೆಗೆ ನಮ್ಮ ಕಮ್ಯುನಿಟಿ ಜನಾಂಗ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಕ್ಷೇತ್ರ. ಅದರ ಜೊತೆಗೆ 8 ಕ್ಷೇತ್ರಗಳಲ್ಲಿ 7 ಜನ ಕಾಂಗ್ರೆಸ್ MLAಗಳಿದ್ದಾರೆ. ಪ್ರತಿಯೊಬ್ಬರು ಸಹ ನೀವು ಬಂದ್ರೆ ಒಬ್ಬ ಯುವಕನಿಗೆ ಅವಕಾಶ ಸಿಕ್ಕಂಗಾಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಈ ಬಗ್ಗೆ ನೀವು
ಎಲ್ರಿಗೂ ಭೇಟಿಯಾಗಿದ್ದೀವಿ ಸರ್. ನಾವು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಭೇಟಿಯಾಗಿದ್ದೀನಿ, DK Shivakumar ಸಾಹೇಬ್ರಿಗೆ ಭೇಟಿಯಾಗಿದ್ದೀನಿ, ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರಿಗೆ ಭೇಟಿಯಾಗಿದ್ದೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಭೇಟಿಯಾಗಿದ್ದೀನಿ. ಎಲ್ಲರೂ ಕೂಡ ಒಬ್ಬ ಯುವಕನಿದೆಯ ಪ್ರಯತ್ನ ಮಾಡು, ಒಳ್ಳೆಯ ರೆಸ್ಪಾನ್ಸ್ ಇದೆ ಸರ್.
ಸರ್, ಈಗ
ಕ್ವಶನ್ ಬರಬಾರ್ದಲ್ಲ ಸರ್, ತಂದೆಯವ್ರ ಇನ್ಫ್ಲೂಯೆನ್ಸ್ ಇಂದ ಬರ್ತಾ ಇದೆ ಅಂತ. ಹೊಸ ಕ್ಷೇತ್ರ ನೋಡೋದ್ ಬಿಡ್ರಿ. ಅದ್ರಲ್ಲಿ ನಾನು ಯಾವತ್ತಾದ್ರೂ ಇಲ್ಲೇ ನಿಂತ್ಕೊಂಡ್ರೆ ನನ್ನ ತಂದೆಯ ಸಪೋರ್ಟ್ ಯಾವತ್ತಿದ್ರು ಇದ್ದೇ ಇರುತ್ತೆ. ಅಲ್ಲಿಂದ ನಾನು ಟ್ರೈ ಮಾಡೋಣ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ಗಮನಿಸ್ತಾ ಇದ್ದೀವಿ Chitradurga ದಲ್ಲಿ ಕಾಂಗ್ರೆಸ್ನಲ್ಲಿ ಟಿಕೆಟ್ ಫೈಟ್ ನಿಧಾನಕ್ಕೆ ಜೋರಾಗಿ ಸದ್ದು ಮಾಡ್ತಾ ಇರುವಂಥದ್ದು. ಚಂದ್ರಪ್ಪ ಅವರ ಹೆಸರಿಗಿದ್ದಂತಹ ಒಂದು ಟಿಕೆಟ್ ಈಗ ವಿನಯ್ ತಿಮ್ಮಾಪುರ ಅವರು ಕೇಳ್ತಾ ಇದ್ದಾರೆ. ಯಾವ ರೀತಿ ಲಾಭಿ ನಡೀತಾ ಇದೆ?
ಎಸ್ ವೀಣಾ, ಏನು Chitradurga ಲೋಕಸಭಾ ಕ್ಷೇತ್ರದ ಟಿಕೆಟ್, ಅದರಲ್ಲೂ ಕಾಂಗ್ರೆಸ್ ವಿಚಾರವಾಗಿ ಇಷ್ಟು ದಿನ ಒಂದು ಲೆಕ್ಕಾಚಾರ ಇತ್ತು, ಈಗ ಒಂದು ಲೆಕ್ಕಾಚಾರ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಕೆಪಿಸಿಸಿ ಕಾರ್ಯದರ್ಶಿ ಆಗಿರ್ತಕ್ಕಂಥ BN ಚಂದ್ರಪ್ಪನವರೇ ಫೈನಲ್ ಆಗ್ತಾರೆ. ಏನೋ ಹಾಲಿ ಮಾಜಿ ಸಂಸದರಾಗಿದ್ರು, 2019ರಲ್ಲೂ ಕೂಡ ಅವರು ಹಿಂದೆ ಸ್ಪರ್ಧೆ ಮಾಡಿದ್ರು, ಹಿಂದೆ ಕೂಡ ಸಂಸದರಾಗಿದ್ರು ಅನ್ನೋ ಕಾರಣಕ್ಕೆ ಅವರೇ ಅಂತಿಮವಾಗಿ ಆಗ್ತಾರೆ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಸಚಿವರ ಪುತ್ರನ ಕಣ್ಣು Chitradurga ದ ಮೇಲೆ ಇರ್ತಕ್ಕಂಥ, ಅದರಲ್ಲೂ ಕೂಡ ಅಬಕಾರಿ ಸಚಿವ RB Timmapur ಅವರ ಮಗನಾಗಿರ್ತಕ್ಕಂಥ ವಿನಯ್ ತಿಮ್ಮಾಪುರ ಅವರು ಹೆಚ್ಚು ಲಾಬಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಾಕಷ್ಟು ಲಾಬಿ ನಡೆಸ್ತಾ ಇದ್ದಾರೆ. ತಮ್ಮ ಪುತ್ರನಿಗೆ ಟಿಕೆಟ್ ಕೊಡ್ಬೇಕಂತಕ್ಕಂಥದ್ದು ಕೂಡ RB Timmapur ಅವರು ಕೂಡ ಸಾಕಷ್ಟು ಹೈಕಮಾಂಡ್ ನಾಯಕರುಗಳಿಗೆ ಒಂದು ರೀತಿಯ ಒಂದು ಲಾಬಿಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ RB Timmapur ಅವರು ಕೂಡ ಯುವಕರಿಗೆ ಮನ್ನಣೆ ಕೊಡೋದಾದ್ರೆ ನಾನು ಕೂಡ ಸ್ಪರ್ಧೆ ಮಾಡೋದು ನಿಶ್ಚಿತ. ಯಾಕಂತಂದ್ರೆ ಅಲ್ಲಿ ಸಾಕಷ್ಟು ನನಗೆ ಬೆಂಬಲಿಗರಿದ್ದಾರೆ, ಸಾಕಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಅಂತ ಹೇಳಿರ್ತಕ್ಕಂಥದ್ದು. ಕಳೆದ 2-3 ತಿಂಗಳನ್ನು ಕೂಡ ಕ್ಷೇತ್ರದಲ್ಲಿ ಅವರು ರೌಂಡ್ಸ್ ಅನ್ನ ಹಾಕ್ತಾ ಇದ್ದಾರೆ. ಸಾಕಷ್ಟು ಏನಂತಂದ್ರೆ ಟಿಕೆಟ್ ಪ್ರಬಲ ಆಕಾಂಕ್ಷೆ ಆಗಿರೋದ್ರಿಂದ RB Timmapur ಮಗ ಆಗಿರ್ತಕ್ಕಂಥ ವಿನಯ್ ತಿಮ್ಮಾಪುರ ಅವರು ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇರ್ತಕ್ಕಂಥ. ಅದ್ರ ಜೊತೆಗೆ ಇನ್ನೊಂದು ಒಂದು ವಿಭಾಗದಲ್ಲಿ ನೋಡೋದಾದ್ರೆ ಸ್ಥಳೀಯವಾಗಿ ಟಿಕೆಟ್ ಕೊಡ್ಬೇಕಂತಕ್ಕಂಥದ್ದು ಲೋಕಲ್ ಅಂದ್ರೆ ಡಾಕ್ಟರ್ ಬಿ ತಿಪ್ಪೇಸ್ವಾಮಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲ ನೋಡಿದಾಗ ಚಂದ್ರಪ್ಪನವ್ರಿಗೆ ಮೊನ್ನೆನೂ ಕೂಡ ಲಿಸ್ಟ್ ಅಲ್ಲಿ ಅನೌನ್ಸ್ ಆಗುತ್ತೆ ಅಂತಕ್ಕಂಥ ಕೊನೆ ಗಳಿಗೆ ತನಕನೂ ಚಂದ್ರಪ್ಪನವ್ರಿಗೆ ಅನೌನ್ಸ್ ಆಗುತ್ತೆ ಅಂತ ಮಾಹಿತಿ ಇತ್ತು. ಆದ್ರೆ ಕೊನೆಗಳಿಗೆಯಲ್ಲಿ ಅವ್ರದ್ದು ಹೋಲ್ಡ್ ಆಗಿರೋದ್ರಿಂದ ಅದ್ರಲ್ಲೂ ಕೂಡ ಒಂದು ಇತ್ತೀಚೆಗೆ ಒಂದು ಆರೋಪ ಕೇಳಿ ಬಂದಿರತಕ್ಕಂಥದ್ದು ಚಂದ್ರಪ್ಪನವರು ಏನಂತಂದ್ರೆ ಅವರು ಮಾದಿಗರಲ್ಲ, ಮೇಲಾಗಿ ಇದು ಒಂದು Chitradurga ಮೀಸಲು SC ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಅದರಲ್ಲೂ ಕೂಡ ಕಾಂಗ್ರೆಸ್ನ ನಾಯಕರ ಒತ್ತಾಯ ಆಗಿರೋದ್ರಿಂದ ಮಾದಿಗರಿಗೆ ಟಿಕೆಟ್ ಕೊಡ್ಬೇಕಂತ, ಈ BN ಚಂದ್ರಪ್ಪನವರು ಮಾದಿಗರಲ್ಲ ಮಾತಾಡ್ರ ಅಂತ ಈ ರೀತಿಯ ಒಂದು ಆರೋಪಗಳು ದೊಡ್ಡ ಮಟ್ಟದಲ್ಲಿ ಬಂದಿರೋದ್ರಿಂದ ಅದನ್ನು ಕೂಡ ಸಿಎಂ ಮಟ್ಟದಲ್ಲಿ ಕೂಡ ಎಲ್ಲ ನಾಯಕರುಗಳು ಹೇಳಿರೋದ್ರಿಂದ ಈಗ RB Timmapur ಅವರ ಮಗನಾಗಿರ್ತಕ್ಕಂಥ ವಿನಯ್ ತಿಮ್ಮಾಪುರ ಅವರ ಹೆಸರು ಹೆಚ್ಚು ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಒಟ್ಟಾರೆಯಾಗಿ ಕಾಂಗ್ರೆಸ್ ಯಾರನ್ನ ಪರಿಗಣಿಸುತ್ತೆ, ಯಾರಿಗೆ ಟಿಕೆಟ್ ನೀಡುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡ್ಬೇಕಾಗಿದೆ ವೀಣಾ.
Thank you Kiran ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.